ಎಲ್ಲರಿಗೂ ನಮಸ್ಕಾರಗಳು. ಸಂಧಿ ಎಂದರೇನು? ಸಂಧಿ ಬಗ್ಗೆ ನಾವು ಇಂದು ತಿಳಿದುಕೊಳ್ಳೋಣ. ಎರಡು ಅಕ್ಷರಗಳು ಪರಸ್ಪರ ಯಾವ ಕಾಲ ವಿಳಂಬವೂ ಇಲ್ಲದಂತೆ ಸೇರುವುದಕ್ಕೆ ಸಂಧಿ ಎಂದು ಹೆಸರು. ಸಂಧಿ ಎಂದರೆ ಎರಡು ಅಕ್ಷರಗಳು ಪರಸ್ಪರ ಯಾವ ಕಾಲ ವಿಳಂಬವೂ ಇಲ್ಲದಂತೆ ಸೇರುವುದಕ್ಕೆ ಸಂಧಿ ಎಂದು ಹೆಸರು. ಸಾಮಾನ್ಯವಾಗಿ ಅಕ್ಷರಗಳು ಸೇರುವುದರಿಂದಲೇ ಶಬ್ದ, ಪದ, ವಾಕ್ಯ ಆಗುತ್ತದೆ. ಹೀಗೆ ಅಕ್ಷರಗಳು ಸೇರುವಾಗ ಕೆಲವು ಬದಲಾವಣೆಗಳಾಗುತ್ತವೆ. ಅಂಥ ಬದಲಾವಣೆಗೆ ಸಂಧಿ ಕಾರ್ಯ ಎಂದು ಹೆಸರು. ಸಂಧಿ ಕಾರ್ಯವೆನ್ನುವ ಸಂಧಿ ಎಂದು ಕರೆಯುತ್ತೇವೆ. ಸಂಧಿ ಕಾರ್ಯವು ಆಗುವಾಗ ಅವಕಾಶವಿದ್ದರೆ ಕೆಲವು ಕಡೆ ಬದಲಾವಣೆ ಆಗುವುದಿಲ್ಲ, ಅಂಥವದನ್ನು ಪ್ರಕೃತಿ ಭಾವ ಎನ್ನುತ್ತಾರೆ. ಸಂಧಿ ಮಾಡುವಾಗ ಅರ್ಥ ಕೆಡುವಂತಿದ್ದರೆ ಸಂಧಿ ಮಾಡಬಾರದು. ಇಲ್ಲಿ ನಾವು ಉದಾಹರಣೆಗೆ ಸಂಧಿ ಎಂದರೇನು ಎಂದರೆ ತಿಳಿದುಕೊಳ್ಳೋಣ. ಅಂದರೆ ಎರಡು ಅಕ್ಷರಗಳ ಪರಸ್ಪರ ಯಾವ ಕಾಲ ವಿಳಂಬವೂ ಇಲ್ಲದಂತೆ ಸೇರುವುದಕ್ಕೆ ಸಂಧಿ ಎಂದು ಹೆಸರು. ಸಂಧಿ ಎಂದರೆ ಎರಡು ಅಕ್ಷರಗಳು ಪರಸ್ಪರ ಯಾವ ಕಾಲ ವಿಳಂಬವೂ ಇಲ್ಲದಂತೆ ಸೇರುವುದಕ್ಕೆ, ಎರಡು ಅಕ್ಷರಗಳ ಪರಸ್ಪರ ಯಾವ ಕಾಲ ವಿಳಂಬವೂ ಇಲ್ಲದಂತೆ ಸೇರುವುದಕ್ಕೆ ಸಂಧಿ ಎಂದು ಹೆಸರು. ಇನ್ನು ನಾವು ಕನ್ನಡ ಸಂಧಿಗಳಲ್ಲಿ ಮೂರು ವಿಧಗಳಾಗಿ ನೋಡ್ಬೋದು. ಅವು ಯಾವ್ಯಾವಂದರೆ ಲೋಪ ಸಂಧಿ, ಆಗಮ ಸಂಧಿ ಹಾಗೂ ಆದೇಶ ಸಂಧಿ. ಕನ್ನಡ ಸಂಧಿಗಳಲ್ಲಿ ಮೂರು ವಿಧ: ಒಂದು ಲೋಪ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಲೋಪ ಸಂಧಿ ಎಂದರೆ ಎರಡು ಅಕ್ಷರಗಳು ಸೇರುವಾಗ ಒಂದು ಅಕ್ಷರವು, ಎರಡು ಅಕ್ಷರಗಳು ಸೇರುವಾಗ ಒಂದು ಅಕ್ಷರವು ಕಾಣಿಸದೆ ಹೋಗುವುದಕ್ಕೆ ಲೋಪ ಎಂದು ಹೆಸರು. ಅಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವ ಪೂರ್ವದಲ್ಲಿರುವ ಸ್ವರದ ಅರ್ಥವು ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದಕ್ಕೆ ಇದಕ್ಕೆ ಲೋಪ ಸಂಧಿ ಎಂದು ಹೆಸರು. ಅಂದರೆ ಎರಡು ಅಕ್ಷರಗಳು ಸೇರುವಾಗ ಒಂದು ಅಕ್ಷರವು ಕಾಣಿಸದೆ ಹೋಗುವುದಕ್ಕೆ ಲೋಪ ಸಂಧಿ ಎಂದು ಹೇಳುವರು. ಎಕ್ಸಾಂಪಲ್ ನಾವು ನೋಡ್ಬೋದಾದರೆ ಇಲ್ಲಿ ಅಲ್ಲಲ್ಲಿ, ಇಲ್ಲಿ ಒಂದು ಅಲ್ಲಲ್ಲಿ, ಜಸ್ಟ್ ಒನ್ ಅಲ್ಲಲ್ಲಿ ಅಂದರೆ ವೇಟ್ ವೇಟ್, ಹಾಂ, ಅಲ್ಲಿ ಅಲ್ಲಿ, ಅಲ್ಲಲ್ಲಿ, ಊರಲ್ಲಿ, ಊರು ಪ್ಲಸ್ ಅಲ್ಲಿ ಊರಲ್ಲಿ. ಇಲ್ಲಿ ನಾವು ಊರು ಪ್ಲಸ್ ಅಲ್ಲಿ ಊರಲ್ಲಿ, ಅ ಅನ್ನೋ ಅಕ್ಷರ ನಮಗಿಲ್ಲಿ ಲೋಪವಾಗಿ ಅಂದರೆ ಕಾಣದಂತೆ ಹೋಗಿದೆ. ಆದ್ದರಿಂದ ಊರಲ್ಲಿ ಇವೆಲ್ಲ ಲೋಪಸಂಧಿ ಆಗುತ್ತವೆ. ಏನಾದರೂ, ಏನು ಪ್ಲಸ್ ಆದುದ್ದು, ಏನಾದುದ್ದು ಅಂದರೆ ಆ ಅಕ್ಷರ ಅಂದರೆ ಸ್ವರದ ಮುಂದೆ ಸ್ವರ, ಒಂದು ಅಕ್ಷರವು ಕಾಣಿಸದೆ ಹೋಗುವುದಕ್ಕೆ ಲೋಪ ಸಂಧಿ ಎಂದು ಹೆಸರು ಹೇಳಲಾಗುತ್ತದೆ. ಇಲ್ಲಿ ಏನಾದರೂ, ಇಲ್ಲಿ ಆ ಅನ್ನೋ ಅಕ್ಷರ ನಮಗೆ ಕಾಣುವುದಿಲ್ಲ. ಏನಾದದ್ದು, ಏನು ಪ್ಲಸ್ ಆದುದು ಹೋಗಿ ಏನಾದದ್ದು ಅಂತ ಬರುತ್ತೆ. ಇನ್ನು ಆಗಮ ಸಂಧಿ, ಎರಡು ಅಕ್ಷರಗಳು ಸೇರುವಾಗ ಹೊಸದಾಗಿ ಇನ್ನೊಂದು ಅಕ್ಷರವು ಬಂದು ಸೇರುವುದಕ್ಕೆ ಆಗಮ ಸಂಧಿ ಎನ್ನುತ್ತೇವೆ. ನಾವು ಕನ್ನಡ ಸಂಧಿಗಳಲ್ಲಿ ಮೂರು ವಿಧ: ಲೋಪ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಲೋಪ ಸಂಧಿ ಅಂದರೆ ಎರಡು ಅಕ್ಷರಗಳು ಸೇರುವಾಗ ಒಂದು ಅಕ್ಷರವು ಕಾಣಿಸದೆ ಹೋಗುವುದಕ್ಕೆ ಲೋಪ ಸಂಧಿ. ಇನ್ನು ಆಗಮ ಸಂಧಿ ಅಂದರೆ ಎರಡು ಅಕ್ಷರಗಳು ಸೇರುವಾಗ ಹೊಸದಾಗಿ ಇನ್ನೊಂದು ಅಕ್ಷರವು ಬಂದು ಸೇರುವುದಕ್ಕೆ ಆಗಮ ಸಂಧಿ ಎನ್ನುತ್ತೇವೆ. ಯಕಾರ ಸಂಧಿ ಅಂದರೆ ಅ, ಇ, ಈ, ಎ ಐಗಳ ಮುಂದೆ ಸ್ವರ ಬಂದರೆ ಆ ಎರಡು ಸ್ವರಗಳ ಮಧ್ಯದಲ್ಲಿ ಯಕಾರವು ಆಗಮವಾಗುವುದಕ್ಕೆ ಇದನ್ನು ಯಕಾರಾಗಮ ಸಂಧಿ ಎಂದು ಕರೆಯುತ್ತೇವೆ, ಆಗಮ ಸಂಧಿ ಎಂದು ಕರೆಯುತ್ತೇವೆ. ಇಲ್ಲಿ ನಾವು ಯಕಾರ ಈ ಥರ ನೋಡ್ಬೋದು ನಾವು. ಫಸ್ಟ್ ಆಗಮ ಸಂಧಿ ಅಂದರೆ ಎರಡು ಅಕ್ಷರಗಳು ಸೇರುವಾಗ ಹೊಸದಾಗಿ ಇನ್ನೊಂದು ಅಕ್ಷರವು ಬಂದು ಸೇರುವುದಕ್ಕೆ ಆಗಮ ಸಂಧಿ. ಸಂಧಿಯಾಗುವಾಗ ಒಂದು ಅಕ್ಷರಕ್ಕೆ ಬದಲಾಗಿ ಮತ್ತೊಂದು ಅಕ್ಷರ ಬಂದು ಸೇರುವುದಕ್ಕೆ ಆದೇಶ ಸಂಧಿ. ನೋಡಿ, ಇಲ್ಲಿ ನಾವು ಸಂಧಿಯಾಗುವಾಗ ಒಂದು ಅಕ್ಷರಕ್ಕೆ ಬದಲಾಗಿ ಮತ್ತೊಂದು ಅಕ್ಷರ ಬಂದು ಸೇರುವುದಕ್ಕೆ ಆದೇಶ ಸಂಧಿ. ಕನ್ನಡ ಸಂಧಿಗಳಲ್ಲಿ ಮೂರು: ಲೋಪ ಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಇಲ್ಲಿ ಎಕ್ಸಾಂಪಲ್ ಆಗಿ ಹುಲ್ಲುಗಾವಲು, ಹುಲ್ಲು ಪ್ಲಸ್ ಕಾವಲು, ಹುಲ್ಲುಗಾವಲು, ಇದು ಆದೇಶ ಸಂಧಿ ಆಗತ್ತೆ. ಯಾಕಂದರೆ ಗಾ ಅಕ್ಷರದ ಬದಲಾಗಿ ಕಾ ಅಕ್ಷರ ಬಂದು ಸೇರುತ್ತೆ. ಹುಲ್ಲು ಪ್ಲಸ್ ಗಾ, ಗಾವಲು ಹೋಗಿ ಹುಲ್ಲುಗಾವಲು, ಹುಲ್ಲುಗಾವಲು. ಈ ಥರ ಕ ಕಾರಕ್ಕೆ ಘ ಕಾರ ಆದೇಶವಾಗಿ ಬರುವುದಕ್ಕೆ ಆದೇಶ ಸಂಧಿ ಎಂದು ಕರೆಯುತ್ತೇವೆ. ಸಂಧಿಯಾಗುವ ಒಂದು ಅಕ್ಷರಕ್ಕೆ ಬದಲಾಗಿ ಮತ್ತೊಂದು ಅಕ್ಷರ ಬಂದು ಸೇರುವುದಕ್ಕೆ ಆದೇಶ ಸಂಧಿ. ನಿಮಗೂ ಕೂಡ ಈ ಕನ್ನಡ ಸಂಧಿಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.